ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. ಮೇಷರಾಶಿ, ಸಿಂಹರಾಶಿ, ಕುಂಭರಾಶಿ ಅವರಿಗೆ ಇವತ್ತಿನ ಕನ್ಯಾ ರಾಶಿ, ಯಾರೋ ಮಾಡಿದ ತಪ್ಪಿಗೆ ಸಣ್ಣದೊಂದು ಶಿಕ್ಷೆ ಅನುಭವಿಸುವ ಸಾಧ್ಯತೆ ಇದೆ. ಮೀನರಾಶಿಯವರಿಗೆ ಭೂಮಿ ಖರೀದಿ ಮಾಡುವ ನಿಮ್ಮ ಬಹುದಿನದ ಬೇಡಿಕೆ ಈಡೇರಲಿದೆ. ಶುಭ ದಿನ. ಕುಂಭರಾಶಿಯವರಿಗೆ ಕೌಟುಂಬಿಕ ಕಲಹ ಬೀದಿಗೆ ಬರುವ ಸಾಧ್ಯತೆ ಇದೆ. ಮಾತಿಗಿಂತ ಮೌನ ಮುಖ್ಯ. ಸಿಂಹರಾಶಿಯವರಿಗೆ ನಿಮ್ಮ ಕಾರ್ಯಕ್ಕೆ ತಕ್ಕ ಪರಿಶ್ರಮ ಸಿಗುವುದರಿಂದ ಮಾನಸಿಕವಾಗಿ ನೆಮ್ಮದಿ ಇರಲಿದೆ. ಮಕರ ರಾಶಿ, ಷೇರು ವ್ಯವಹಾರದಲ್ಲಿ ತೊಡಗಿಸಿದ ನಿಮಗೆ ಹೆಚ್ಚಿನ ಲಾಭ ಉಂಟಾಗಲಿದೆ. ಕಟಕ ರಾಶಿ, ಕೊಟ್ಟ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ಮುಗಿಸುವ ನಿಮಗೆ ಎಲ್ಲೆಡೆಯಿಂದ ಶ್ಲಾಘನೆ. ಮಿಥುನ ರಾಶಿ, ಅಸಹ್ಯ ಬಿಟ್ಟು ಬಂದ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಶುಭ ದಿನ. ಧನುಷ ರಾಶಿ, ಹವಾಮಾನ ವೈಪರೀತ್ಯದಿಂದ ವಾತಾವರಣದಲ್ಲಿ ವ್ಯತ್ಯಯ ಉಂಟಾಗಲಿದೆ. ವೃಷಭ, ಹಳೆಯ ಸಂಸ್ಕೃತಿ ಎಲ್ಲವೂ ಮೂಢನಂಬಿಕೆ ಎಂದು ಮೂಡಿಸದಿರಿ, ಎಚ್ಚರ. ಯಾರದೋ ಮಾತನ್ನು ನಂಬಿ ನಿಮ್ಮ ಅಮೂಲ್ಯ ಸಮಯವನ್ನು ಹಣ ವ್ಯರ್ಥ ಮಾಡಿಕೊಳ್ಳದಿರಿ. ಮೇಷರಾಶಿ, ನಿಮ್ಮನ್ನೇ ನಂಬಿ ಹಲವರು ಜೀವನ ನಡೆಸುತ್ತಿದ್ದಾರೆ ಎಂಬ ಅರಿವಿನೊಂದಿಗೆ ಬದುಕಿ. ತುಲಾರಾಶಿ, ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲಿದ್ದು ಉದ್ಯೋಗದಲ್ಲಿ ಬಡ್ತಿ ಸಿಗಲಿದೆ. ಶುಭ ಶುಭ ದಿನ. ಅದೇ ರೀತಿ ಉಳಿದದ್ದು ನಾವು ಮಾತಾಡುವ ರಾಷ್ಟ್ರೀಯ ಕಿರಿಯ ಅಥ್ಲೆಟಿಕ್ ಕೂಟ, ಕರ್ನಾಟಕ 2 ಪದಕ. ಬಿಲಾಸ್ಪುರ, ಛತ್ತೀಸ್ಗಢ 19ನೇ ಆವೃತ್ತಿಯ ರಾಷ್ಟ್ರೀಯ ಕಿರಿಯರ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎರಡನೇ ದಿನವಾದ ಭಾನುವಾರ ಕರ್ನಾಟಕಕ್ಕೆ 2 ಪದಕ ದೊರೆಯಿತು. ಬಾಲಕಿಯರ 1000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರತಿಣಿ 2 ನಿಮಿಷ 51.67 ಸೆಕೆಂಡುಗಳಲ್ಲಿ ಗುರಿ ತಲುಪಿಸಿ ಬೆಳ್ಳಿ ಪದಕ ಪಡೆದಿದ್ದರು. ಇನ್ನು ಬಾಲಕಿಯರ ಹೈಜಂಪ್ನಲ್ಲಿ 1.62 ಮೀಟರ್ ಎತ್ತರಕ್ಕೆ ಜಿಗಿದ ಗೌತಮ್ ಕಂಚಿನ ಪದಕ ತಮ್ಮದಾಗಿಸಿಕೊಂಡರು. ಚಾಂಪಿಯನ್ಶಿಪ್ ಸೋಮವಾರ ಮುಕ್ತಾಯಗೊಳ್ಳಲಿದ್ದು, ಕೊನೆಯ ದಿನಕ ಆತಿಥೇಯ ಅಥ್ಲೀಟ್ಗಳು ಮತ್ತಷ್ಟು ಪದಕ ಗೆಲ್ಲುವ ನಿರೀಕ್ಷೆ ಹೊಂದಿದ್ದಾರೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು.